ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಫಹಲ್ಗಾಮ್ ಭಯೋತ್ಪಾದಕ ದಾಳಿ ಬಳಿಕ ಭಾರತ ಪಾಕಿಸ್ತಾನದ ಮೇಲೆ ರಾಜತಾಂತ್ರಿಕ ಯುದ್ಧ ನಡೆಸಿದೆ. ಅಲ್ಲದೆ ದಿನ ಕಳೆದಂತೆ ಭಾರತ ಒಂದೊಂದೇ ನಿರ್ಬಂಧ ಕ್ರಮಗಳನ್ನ ಕೈಗೊಳ್ಳಲು ಮುಂದಾಗಿದೆ. ಈಗಾಗಲೇ ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದ ರದ್ದು, ಪಾಕಿಸ್ತಾನಿಯರಿಗೆ ವೀಸಾ ನಿರ್ಬಂಧ, ದೇಶದಲ್ಲಿ ನೆಲೆಸಿರುವ ಪಾಕಿಸ್ತಾನಿಯರನ್ನ ವಾಪಸ್ ಕಳಿಸೋದು, ಹೀಗೆ ಅನೇಕ ರಾಜತಾಂತ್ರಿಕ ನಿರ್ಬಂಧವನ್ನ ದೇಶ ಹೇರಿದೆ. ಇದರ ಬೆನ್ನಲ್ಲೇ ಮೂರು ಹೊಸ ನಿರ್ಬಂಧವನ್ನ ಭಾರತ ಸರ್ಕಾರ ಜಾರಿ ಮಾಡಿದೆ. ಪಾಕ್ ಮೇಲೆ ಭಾರತ ಈಗ ಆಮದು, ಅಂಚೆ ಹಾಗೂ ಬಂದರು ನಿಷೇಧವನ್ನ ಘೋಷಿಸಿದೆ. ಈ ಮೂಲಕ ಪಾಕಿಸ್ತಾನದ ವಹಿವಾಟಿಗೆ ಮತ್ತೆ ಕಡಿವಾಣ ಹಾಕಲಾಗಿದೆ. ದೇಶದ ಭದ್ರತಾ ದೃಷ್ಟಿಯಿಂದ ಸರ್ಕಾರ ಈ ಕ್ರಮಗಳನ್ನ ಕೈಗೊಂಡಿದ್ದು, ಇದು ಪಾಕಿಸ್ತಾನದ ಆರ್ಥಿಕತೆಗೂ ಪರಿಣಾಮ ಬೀರಲಿದೆ. ಪಹಲ್ಗಾಮ್ ದಾಳಿಯ ಪ್ರತೀಕಾರಕ್ಕೆ ಇವು ಭಾರತದ ಮೊದಲ ಹೆಜ್ಜೆಗಳಾಗಿವೆ. ಮೂರು ನಿಷೇಧಗಳಲ್ಲಿ ಸರಕುಗಳ ಆಮದು ಒಂದಾಗಿದ್ದು, ಪಾಕಿಸ್ತಾನದ ವಸ್ತುಗಳ ಆಮದನ್ನ ಸಂಪೂರ್ಣ ನಿರ್ಬಂಧಿಸಿರುವ ಮೂಲಕ ಭಾರತ ಸರ್ಕಾರ ರಾಷ್ಟ್ರೀಯ ಭದ್ರತೆ ಮತ್ತು ಸಾರ್ವಜನಿಕ ಹಿತದೃಷ್ಟಿಯನ್ನ ಕಾಯ್ದುಕೊಂಡಿದೆ. ಹೀಗಾಗಿ ಇನ್ಮುಂದೆ ಭಾರತಕ್ಕೆ ಪಾಕ್ ವಸ್ತುಗಳು ನೇರವಾಗಿ ಅಥವಾ ಇನ್ಯಾವುದೇ ದೇಶದ ಮೂಲಕ ಆಮದಾಗುವುದಿಲ್ಲ. ಇದು ಮುಂದಿನ ಆದೇಶದವರೆಗೂ ಜಾರಿಯಲ್ಲಿರಲಿದ್ದು, ಈ ನಿಷೇಧಕ್ಕೆ ಯಾವುದೇ ವಿನಾಯಿತಿ ನೀಡಬೇಕಾದ್ರೆ ಭಾರತ ಸರ್ಕಾರ ಅನುಮತಿ ಅಗತ್ಯವಾಗಿರುತ್ತೆ. ಇನ್ನು ಪಾಕ್ನ ಯಾವೆಲ್ಲ ಸರಕುಗಳಿಗೆ ನಿರ್ಬಂಧ ಎನ್ನುವುದನ್ನ ನೋಡುವುದಾದ್ರೆ, ಭಾರತ ಪಾಕಿಸ್ತಾನದಿಂದ ಆಮದು ಮಾಡಿಕೊಳ್ಳುವ ವಸ್ತುಗಳಲ್ಲಿ ಮುಖ್ಯವಾಗಿ ಔಷಧ ಉತ್ಪನ್ನಗಳು, ಹಣ್ಣುಗಳು ಮತ್ತು ಎಣ್ಣೆ ಬೀಜಗಳನ್ನ ಸೇರಿದ್ವು. ಆದರೆ ದೇಶದ ಈಗಿನ ನಿರ್ಧಾರ ಪಾಕಿಸ್ತಾನದಿಂದ ಭಾರತಕ್ಕೆ ಬರುವ ಎಲ್ಲಾ ಸರಕುಗಳ ಸಾಗಣೆಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದೆ. ಅಷ್ಟೇ ಅಲ್ಲದೆ ಪಾಕಿಸ್ತಾನದೊಂದಿಗಿನ ಎಲ್ಲಾ ವರ್ಗದ ಅಂಚೆ ಹಾಗೂ ಪಾರ್ಸೆಲ್ ವಿನಿಮಯವನ್ನ ಭಾರತ ಸ್ಥಗಿತಗೊಳಿಸಿದೆ. ಇದರಿಂದ ದೇಶಕ್ಕೆ ಪಾಕ್ನಿಂದ ಯಾವುದೇ ಅಂಚೆ ಅಥವಾ ಪಾರ್ಸೆಲ್ಗಳು ಇನ್ಮುಂದೆ ಬರುವುದಿಲ್ಲ. ಈ ಆದೇಶವನ್ನ ಅಂಚೆ ಇಲಾಖೆಯೇ ಹೊರಡಿಸಿದೆ. ಇನ್ನು ಇದೇ ವೇಳೆಗೆ ಬಂದರು ನಿರ್ಬಂಧವನ್ನ ಹೇರಲಾಗಿದ್ದು, ಪಾಕಿಸ್ತಾನ ಧ್ವಜ ಹೊಂದಿರುವ ಹಡಗುಗಳು ತನ್ನ ಬಂದರುಗಳಲ್ಲಿ ನಿಲ್ಲುವುದನ್ನ ಮತ್ತು ಭಾರತೀಯ ಧ್ವಜ ಹೊಂದಿರುವ ಹಡಗುಗಳು ಪಾಕಿಸ್ತಾನಕ್ಕೆ ಭೇಟಿ ನೀಡುವುದನ್ನ ಭಾರತ ಸರ್ಕಾರವು ನಿಷೇಧಿಸಲಾಗಿದೆ ಎಂದು ಬಂದರುಗಳು, ಹಡಗು ಮತ್ತು ಜಲಮಾರ್ಗ ಸಚಿವಾಲಯ ಘೋಷಿಸಿದೆ. ಹೀಗಾಗಿ ಪಾಕಿಸ್ತಾನ ಭಾರತದೊಂದಿಗೆ ಜಲಮಾರ್ಗದ ಸಂಪರ್ಕವನ್ನ ಕಳೆದುಕೊಂಡಿದೆ.
ಹೇಗೆ ಭಾರತ್ ಪಹಲ್ಗಾಮ್ ಉಗ್ರ ದಾಳಿಗೆ ಒಂದರ ಮೇಲೊಂದು ಪ್ರತೀಕಾರದ ಅಸ್ತ್ರ ಬಳಸ್ತಾ ಇದೆ. ಇದರಿಂದ ಪಾಕ್ ಸಾರಿಗೆ, ವ್ಯಾಪಾರ ವಹಿವಾಟು ಹಾಗೂ ಆರ್ಥಿಕ ಕ್ಷೇತ್ರದಲ್ಲಿ ನಷ್ಟ ಅನುಭವಿಸಲಿದೆ. ಅಲ್ಲದೆ ಪಾಕಿಸ್ತಾನ ತನ್ನ ಕಳ್ಳತಂತ್ರದ ಮೂಲಕ ದೇಶಕ್ಕೆ ಭದ್ರತೆಗೆ ಹಾನಿ ಉಂಟು ಮಾಡುವ ಸಂಭವವಿದ್ದು, ಈ ಕಾರಣದಿಂದ ದೇಶಕ್ಕೆ ಪಾಕ್ ಮೇಲೆ ನಿಷೇಧ ಹೇರುವ ಕ್ರಮಗಳು ಅಗತ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಭಾರತ ಮತ್ತಷ್ಟು ನಿರ್ಬಂಧ ಕ್ರಮಗಳನ್ನು ಕೈಗೊಳ್ಳುವ ಸಾಧ್ಯತೆಯೂ ಇದೆ. ಇದಾಗಿತ್ತು ಪಾಕಿಸ್ತಾನದ ಮೇಲೆ ಮತ್ತೆ ಮೂರು ನಿರ್ಬಂಧಗಳಿಗೆ ಭಾರತ ಮುಂದಾದ ಕುರಿತು ವರದಿ. ಮುಂದಿನ ಸಂಚಿಕೆಯಲ್ಲಿ ಹೆಚ್ಚಿನ ಮಾಹಿತಿಗಳೊಂದಿಗೆ ಸಿಗ್ತೇವೆ. ಇದು One Point Tv.